ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯ ಚುನಾವಣೆಯ ಪ್ರಚಾರ ಮುಗೀತು. ಪ್ರಚಾರದ ರಿಸಲ್ಟ್ ಕೂಡ ಎಲ್ಲ ಕಡೆನೂ ಸಹ ಬಂದಿದೆ. ಮುಖ್ಯವಾಗಿ ಯಾರೆಲ್ಲ ಅಭ್ಯರ್ಥಿಗಳು B J P, Congress, J D S ಯಾರೆಲ್ಲ ಗೆಲುವನ್ನು ಸಾಧಿಸಿದ್ದಾರೆ, ನಿಮಗೆಲ್ಲರಿಗೂ ಅಭಿನಂದನೆಗಳು. ಯಾರೆಲ್ಲ ಸೋಲನ್ನು ಅಪ್ಪಿದ್ದೀರಾ, ಬೆಟರ್ ಲಕ್ ನೆಕ್ಸ್ಟ್ ಟೈಮ್. ಒಂದು ಸ್ಪರ್ಧೆ ಅಂದಮೇಲೆ ಸೋಲು ಗೆಲುವು ಖಚಿತ. ಆದರೆ ನಾನು ಮುಖ್ಯವಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರು ಯಾರೆಲ್ಲ ಮನೆ ಮನೆಗೆ ಹೋಗಿ ಮತವನ್ನು ಚಲಾಯಿಸಿ ಅಂತ ಹೇಳಿ ಹಗಲು ಇರುಳು ಪಕ್ಷಕ್ಕೋಸ್ಕರ ದುಡಿದು ಎಲ್ಲ ಪಕ್ಷದ ಕಾರ್ಯಕರ್ತರು ನಿಮ್ಮ ಒಂದು ಪಕ್ಷದ ಗೆಲುವಿಗಾಗಿ ಯಾರೆಲ್ಲ ಶ್ರಮ ವಹಿಸಿದ್ದೀರಾ, ನಿಮ್ಗೆಲ್ಲರಿಗೂ ಸಹ ಅಭಿನಂದನೆಗಳು. ನೀವು ಪಟ್ಟಿರುವಂಥ ಶ್ರಮಕ್ಕೆ ನಿಮ್ಮ ಒಂದು ಪಕ್ಷ ಗೆಲುವನ್ನ ಸಾಧಿಸಿದ್ರೆ ಖಂಡಿತವಾಗ್ಲೂ ಅದು ನಿಮ್ಮ ಒಂದು ಫಲ. ಆದ್ರೆ ಒಂದು ಶಾಲೆಗೆ ಹೋದ್ರೇನೆ test, preparatory exam, mid term, final exam ಬರುತ್ತೆ. ಇದು ಕೂಡ ಅದೇ ಥರ ಒಂದು ಸ್ಪರ್ಧೆ. ಸೋಲು ಗೆಲುವು ಇದ್ದಿದ್ದೆ. ಯಾರೂ ಸಹ ಯಾವೊಬ್ಬ ಕಾರ್ಯಕರ್ತರು ಸಹ ಪಕ್ಷದ ವಿಚಾರದಲ್ಲಿ ಪಕ್ಷದ ಚಿಹ್ನೆ ಸಾವಿರಾರು ವರ್ಷದ ಇತಿಹಾಸ ಇರುತ್ತೆ. ಆದರೆ ಅಲ್ಲಿನ ವ್ಯಕ್ತಿಗಳು, ಅಲ್ಲಿನ ಒಂದು ಸ್ಥಾನ ಮಾನ ಅಧಿಕಾರ ಅನ್ನುವಂಥದ್ದು ಯಾವುದು ಶಾಶ್ವತ ಅಲ್ಲ. ಅಂತ ಪಿ ಎಂ ಇರಲಿ, ಸಿ ಎಂ ಇರಲಿ, ಯಾರಿಗೆ ಹಣೆ ಬರದಲ್ಲಿ ಬರ್ದಿರುತ್ತೆ ಎಲ್ಲಾರ್ಗು ಹಣ ಇರೋರೆಲ್ಲ ರಾಜಕಾರಣಿ ಆಗಕ್ಕೆ ಸಾಧ್ಯ ಇಲ್ಲ, ಬುದ್ಧಿವಂತರೆಲ್ಲರೂ ರಾಜಕಾರಣಿ ಆಗಕ್ಕೆ ಸಾಧ್ಯ ಇಲ್ಲ. ಆದರೆ ಅದಕ್ಕೂ ಹಣೆಯಲ್ಲಿ ಬರ್ದಿರಬೇಕು. ಇವತ್ತು ಎಷ್ಟೋ ಜನ ಸೋಲನ್ನು ಅಪ್ಪಿದ್ದಾರೆ. ಮುಖ್ಯವಾಗಿ ಏನು ಒಂದು ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಡಾಕ್ಟರ್ ಮಂಜುನಾಥ್ ಅವ್ರು ಗೆದ್ದಿದ್ದಾರೆ. ಅವ್ರಿಗೆ ಜನರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಭಿನಂದನೆಗಳು. ಒಳ್ಳೆ ಕೆಲಸ ಮಾಡಲಿ. ಹಾಗೆ ಡಿ ಕೆ ಸುರೇಶ್ ಅವರು ಏನೊಂದು ಸೋಲನ್ನು ಅಪ್ಪಿದ್ದಾರೆ, ಅವರ ಪ್ರಯತ್ನ ಕಡಿಮೆ ಆಗಿರ್ಬೋದು, ಇಲ್ಲ ಅವರ ಒಂದು ಕೆಲಸಗಳು ಕಡಿಮೆ ಆಗಿರ್ಬೋದು. ಹಾಗೆ ಅವರ ಜೊತೆ ಅವರ ಕ್ಷೇತ್ರದಲ್ಲಿರುವಂಥ ಕೆಲ ಕಾರ್ಯಕರ್ತರು ಪಕ್ಷಕ್ಕೆ ಪ್ರಚಾರ ಮಾಡಿ ಬೇರೆ ಪಕ್ಷಕ್ಕೆ ಮತ ಹಾಕಿ ಅಂತ ಕೂಡ ಬೆಂಬಲವನ್ನು ಸೂಚಿಸಿರುವಂಥದ್ದು ಗೊತ್ತಿದೆ. ಅನೇಕ ಮಹಿಳೆಯರು ಆನೇಕಲ್ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳೆಯರು. ಬಟ್ ಇದು ಒಂದು ಚುನಾವಣೆ, ಸೊ ಸೋಲು ಗೆಲುವು ಇದ್ದಿದ್ದೆ. ಇದನ್ನ ಯಾರೂ ಅಷ್ಟೇ ಪರ್ಸ್ನಲಿ ತಗೊಂಡು ಪರ್ಸ್ನಲ್ ಅಟ್ಯಾಕ್ ಮಾಡುವಂಥ ಕೆಲಸ ಯಾರೊಬ್ರು ಸಹ ಮಾಡಕ್ ಹೋಗಬೇಡಿ. ಹಾಗೆ ಮುಖ್ಯವಾಗಿ ನಾನಂತೂ ಯಾವ ಕ್ಷೇತ್ರ ಗೆಲುವು ಆಗಿದೆ, ಯಾವ ಕ್ಷೇತ್ರ ಸೋಲು ಆಗಿದೆ, ಯಾರನ್ನ ತೇಜೋವಧೆ ಮಾಡಬೇಕು, ಅವ್ರನ್ನ ಇನ್ಸರ್ಟ್ ಮಾಡಬೇಕು ಅನ್ನೋಂಥ ಉದ್ದೇಶ ಇಲ್ಲ. ತಪ್ಪು ನಾನು ಮಾಡಿದ್ರೇನು ನಾನು ಅದು ತಪ್ಪು, ಆ ಒಂದು ಕರ್ಮ ನಾನು ಅನುಭವಿಸ್ಲೇಬೇಕು. ಬಟ್ ಹಾಸನ ಎಲ್ಲರೂ ಹೇಳ್ತಾರೆ ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಏನು ಹಾಸನ ಹಾಸನ ಅಂತ ಹೇಳಿ ಕೆಲವೊಂದು ನನ್ನ ವೈಯಕ್ತಿಕ ವಿಚಾರ ಮಾತಾಡುವಂಥದ್ದೆಲ್ಲ ಮಾಡಿದ್ರು. ಕಾಮುಕರು ಬೆಂಬಲ ಕೊಡುವುದು ಕಾಮುಕರಿಗೆ.
ಅವನು ಕಾಮುಕನ ಕಾಮುಕನ ಅಲ್ವಾ ಅಂತ ಹೇಳಿ ನ್ಯಾಯಾಲಯ ತೀರ್ಮಾನ ಮಾಡೇ ಮಾಡುತ್ತೆ. ಸತ್ಯ ಸತ್ಯತೆಯನ್ನ ಮುಚ್ಚಿಡಲು ನಮ್ಮ ಹತ್ರ ಹೋಗ್ಬೋದು, ಜನರ ಹತ್ರ ಮಾಡ್ಬೋದು, ದೇವರ ಬಳಿ ಅವರ ಕರ್ಮ ಅವ್ರು ಅನುಭವಿಸ್ಲೇಬೇಕು. ನಾನು ಸಹ ಕೇಳ್ಕೊಂಡಿದ್ದೆ, ಎಲ್ಲರೂ ಹೇಳಿದ್ರು, ಇವತ್ತು ಬೆಳಗ್ಗೆವರೆಗೂ ಹೇಳಿದ್ರು, ಹಾಸನದಲ್ಲಿ ಪ್ರಜ್ವಲ್ ಖಂಡಿತವಾಗ್ಲೂ ವಿನ್ ಹಾಕ್ತಾರೆ, ಅಧಿಕಾರಿಗಳಿಗೆ ಭಯ ಬಂದ್ಬಿಟ್ಟಿದೆ, ಇನ್ನ ನಮ್ಗೆ ಏನ್ ಆಗ್ಬೋದು, ಯಾವ ತರ ಟಾರ್ಚರ್ ಆಗ್ಬೋದು ಅಂತ ಹೇಳಿ. ಆ ಲಾಸ್ಟ್ ಮೂಮೆಂಟ್ ಎಲ್ಲ ಫೈನಲ್ ಸ್ಟೇಜ್ ಅಲ್ಲಿ ಭಗವಂತ ಅನ್ನೋನು ಇರ್ತಾರೆ, ಕೈ ಹಿಡಿದು ಬಿಡ್ತಾರೆ ಯಾವುದೋ ಒಂದು ರೂಪದಲ್ಲಿ. ಖಂಡಿತವಾಗ್ಲೂ ಪ್ರಜ್ವಲ್ ಗೆಲ್ಬಾರ್ದಾಗಿತ್ತು, ಪ್ರಜ್ವಲ್ ಅನ್ನೋದಕ್ಕಿಂತ ಆ ಕಾಮುಕ ಗೆಲ್ಬಾರ್ದಾಗಿತ್ತು. ಭಗವಂತ ಅದೇ ಒಂದ್ ಮಾಡಿದೆ. ಆ ಜಾಗದಲ್ಲಿ ಯಾರಾದ್ರೂ ಬರ್ಲಿ, ಬೇರೆ ಯಾರಾದ್ರೂ ಬರ್ಲಿ, ಅದು ಜೆ ಡಿ ಎಸ್ ಬರ್ಲಿ, ಕಾಂಗ್ರೆಸ್ಸೇ ಬರ್ಲಿ, ಬಿಜೆಪಿನೇ ಬರ್ಲಿ, ನಾನು ಯಾವ ವ್ಯಕ್ತಿಯ ಪರ ಅಲ್ಲ, ನಾನು ಯಾವ ವ್ಯಕ್ತಿಯ ಪರ ಅಲ್ಲ, ಯಾರಿಗೂ ನಾನು ಬಕೆಟ್ ಹಿಡಿಯಲ್ಲ. ನಾನು ತಪ್ಪು ಮಾಡಿದ್ರೆ ಖಂಡಿಸಿ, ಆದರೆ ಯಾರ ವೈಯಕ್ತಿಕ ವಿಚಾರಕ್ಕೂ ಹೋಗ್ಬಾರ್ದು. ಇವತ್ತು ಆ ಕಾಮುಕನ ಸೋಲಿಗೆ ಕಾರಣ ಅವರ ಕುಟುಂಬ ಇಷ್ಟೆಲ್ಲ ಅನಾಹುತಕ್ಕೆ, ಇಷ್ಟೆಲ್ಲ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಳ್ಳೋಕೆ ಕಾರಣ ಭವಾನಿ ರೇವಣ್ಣ ಅವರು ಒಂದೇ ಒಂದು ವ್ಯಕ್ತಿ ಮೇಲೆ, ಬೈಕ್ ಸವಾರ ವ್ಯಕ್ತಿ ಮೇಲೆ ಮಾಡಿದಂಥ ದೌರ್ಜನ್ಯ, ಬಳಸಿದ್ದಂಥ ಕೆಟ್ಟ ಪದ, ಗಾಡಿನ ಒರೆಸೋದಕ್ಕೆ ಅವರ ಒಂದು ಸೀರೆನ ಸಾವಿರಾರು ರೂಪಾಯಿ ಕೊಟ್ಟಿರುವಂತ ಸೀರೆನ ಯೂಸ್ ಮಾಡಿದ್ರು. ಆ ವ್ಯಕ್ತಿಯ ಬೈಕ್ ಕಿತ್ತಿ ಹೊರಗ್ ಬಿಸಾಕಿ ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳಿಂದ ಆ ವ್ಯಕ್ತಿ ಮೇಲೇನೆ, ಆ ಬಡ ವ್ಯಕ್ತಿ ಮೇಲೇನೆ ಎಫ್ ಐ ಆರ್ ಮಾಡಿಸಿದ್ಲಲ್ಲ ಎಮ್ಮ, ಆ ಕರ್ಮ ಇವತ್ತು ಅನುಭವಿಸ್ತಾ ಇದ್ದಾರೆ. ಬಡವರ ಶಾಪ, ಹೆಣ್ಣು ಮಕ್ಕಳ ಕಣ್ಣೀರು, ಅನೇಕ ಹೆಣ್ಣು ಮಕ್ಕಳ ವಿಡಿಯೋ, ಪ್ರತಿ ಒಬ್ರು ಒಂದೊಂದು ಬೇರೆ ಬೇರೆ ತಪ್ಪು ಕೆಲಸ ಮಾಡ್ತಾನೆ ಇರ್ತೀರಾ, ಮಾಡ್ತಾನೆ ಇದ್ದಾರೆ, ಅನೇಕ ಜನ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಹಾಗಂತ ನಾನು ಕ್ಯಾರೆಕ್ಟರ್ ಲೆಸ್ ವುಮನ್ ಅಂತೂ ನಾನು ಅಲ್ಲಪ್ಪ. ಆ ಥರ ಯಾರಾದ್ರೂ ಇದ್ರೆ ಸಂಧ್ಯಾ ಜೊತೆ ನನ್ಗೆ ಈ ಥರ ಅಫೇರ್ ಇತ್ತು, ಹಿಂಗೆ ಹಿಂಗಿತ್ತು ಅಂತ ದಯವಿಟ್ಟು ಹಾಕೊಳ್ಳಿ, ಆ ಥರ ಇಲ್ವೇ ಇಲ್ಲ. ಯಾಕೆ ನಾನು ಇಷ್ಟು ಪ್ರೌಡಾಗಿ ಮಾತಾಡ್ತೀನಿ ಅಂದ್ರೆ, ಆರೋಪ ಯಾರು ಬೇಕಂದ್ರೂ ವಹಿಸ್ಬೋದು. ಅಷ್ಟು ಸಾವಿರಾರು ಮಹಿಳೆಯರ ಕಣ್ಣೀರು, ಕುಟುಂಬ, ಅವರ ಜೀವನ, ಅವ್ರು ಮಾಡ್ತಾ ಇದ್ದಂಥ ದುರಹಂಕಾರ, ನಾನು ನನ್ನದೇ ಅಂತ ಅವ್ರಿಗೆ ಬೆಂಬಲಿಸ್ತಾ ಇದ್ದಂಥ ಕೆಲವೊಬ್ರು ಕಾಮುಕರ ಗುಂಪಿನ ಅಧ್ಯಕ್ಷರು, ಸಂಘದವರು, ಅವ್ರಿಗೂ ಸಹ ಭಗವಂತನ ಹೇಟು ಬಿದ್ದೇ ಬೀಳುತ್ತೆ. ಹಾಗೆ ಇವತ್ತು ಯಾರೋ ಗೆದ್ಬಿಟ್ಟಿದ್ದೀರಿ, ನಾವು ನಾವು ಚುನಾವಣೆ ಸ್ಪರ್ಧೆ ಮಾಡ್ಬಿಟ್ರಿ, ನಾವು ಚಾಲೆಂಜ್ ಹಾಕ್ಬಿಟ್ಟಿದ್ರಿ, ನಮ್ದೇನ ದರ್ಬಾರು ಅಂತ ಮೆರಿಯಾಕ್ ಹೋಗ್ಬೇಡಿ. ಯಾರನ್ನು ಯಾರೆಲ್ಲ ಗೆದ್ದಿದ್ದೀರಾ ಅವರು ಮೆರಿಯಾಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಈ ಐದು ವರ್ಷ ನೀವ್ ಏನ್ ಕೆಲಸ ಮಾಡಿ ತೋರಿಸ್ತೀರಾ ಅನ್ನೋಂಥದ್ದು ಗೊತ್ತಾಗತ್ತೆ. ಚುನಾವಣೆ ಆಗುವಂತ ಟೈಮಲ್ಲಿ ನೀವೆಲ್ಲ ಮನೆ ಮನೆ ಬೀದಿಗೆ ಹೋಗಿರ್ತೀರಾ, ಆದ್ರೆ ಚುನಾವಣೆ ಮುಗಿದ ನಂತರ ಅವರೆಲ್ಲ ನಿಮ್ಮ ಮನೆ ಬಾಗ್ಲು ಕಾಯುವಂತ ಪರಿಸ್ಥಿತಿ ಬರಬಾರ್ದು. ಬರಬಾರ್ದು ಅಂತ ಅಂದ್ರೆ ಇವತ್ತು ಫಸ್ಟ್ ಎಲ್ಲ ನಾವು ಮಾಧ್ಯಮದಲ್ಲಿ ಏನ್ ನ್ಯೂಸ್ ಬರುತ್ತೆ ಅಂತ ನಾವೆಲ್ಲ ನೋಡ್ತಾ ಇರ್ತಾ ಇದ್ವಿ. ಈಗ ಯೂಟ್ಯೂಬಲ್ಲಿ ಏನ್ ಬರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬರುತ್ತೆ, ಅದನ್ನೆತ್ತಿ ಮಾಧ್ಯಮದವ್ರು ಹಾಕೊಳ್ಳುವಂತ ಸಿಚುಯೇಷನ್ಸ್ ಅಲ್ಲಿದೆ. ನಾನು ಪ್ರತಿಯೊಬ್ಬರಲ್ಲೂ ರಿಕ್ವೆಸ್ಟ್ ಮಾಡೋದು, ನಿಮ್ಮ ಮನೇಲೂ ಹೆಣ್ಮಕ್ಳಿರ್ತಾರೆ, ಅದು ಹೆಂಡತಿ ಇರ್ಬೋದು, ಮಕ್ಳಿರ್ಬೋದು, ಅಕ್ಕ ತಂಗಿ ಇರ್ಬೋದು. ನಮ್ಮ ಮನೇನ ನಾವು ಪ್ರೊಟೆಕ್ಟ್ ಮಾಡಬೇಕು, ನಮ್ಮ ಮನೇನ ನಾವು ಸರಿ ಮಾಡ್ಕೊಳ್ಬೇಕು, ನಾವಿರುವಂಥ ಜಾಗ ಸರಿ ಹೋಗ್ಬೇಕು, ನಮ್ಮ ಊರು ಬದಲಾವಣೆ ಆಗ್ಬೇಕು, ಬೆಳವಣಿಗೆ ಆಗ್ಬೇಕು ಅಂತ ಅಂದ್ರೆ ನೀವು ಡೈರೆಕ್ಟಾಗಿ ಬಂದು ನಿಂತ್ಕೊಂಡು ಅವ್ರನ್ನ ಕೇಳಬೇಕು, ಅಯ್ಯೋ ಏನ್ ಅನ್ಕೊಳ್ತಾರಂತ ಭಯ ಬೀಳಕ್ ಹೋಗ್ಬೇಡಿ. ನಿಮ್ಮ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿ. ಈಗ ಟೆಕ್ನಾಲಜಿ ಚೇಂಜ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಯ್ತಂದ್ರೆ on spot within two to three hours ಅಲ್ಲಿ ನ್ಯಾಯ ಸಿಗುತ್ತೆ. ಬದಲಾವಣೆ ಆಗುವಂತ ಟೆಕ್ನಾಲಜಿ ಇದೆ. ದಯವಿಟ್ಟು ಎಲ್ಲರೂ ಸಹ ಧ್ವನಿ ಎತ್ತಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಯಾರು ಸರಿ ಇದ್ದಾರೆ ಸರಿ ಇಲ್ಲ ಅಲ್ಲ, ಫಸ್ಟು ನಮ್ಮನ್ನ ಯಾರಾದ್ರೂ ನನ್ನನ್ನು ಯಾರಾದ್ರೂ ಸರಿ ಇಲ್ಲ ಅಂತ ಅಂದ್ರೆ ಫಸ್ಟು ಹೇಳೋರು ಸರಿ ಇದ್ದಾರಾ ಅಂತ ತಿಳ್ಕೊಬೇಕು. ನಾನು ತುಂಬಾ ಸರಿ ಇದ್ದೀನಿ, ಅದಕ್ಕೆ ನಾನು ಯಾವತ್ತಿಂದ ನನ್ನ ಬಗ್ಗೆ ಅಲಿಗೇಷನ್ಸ್ ಆಯ್ತು ಅವತ್ತಿಂದ ಪ್ರತಿ ದಿವಸ ನನ್ನ ಲೈವಲ್ಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಯಾಕಿರ್ತೀನಿ ಅಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿದ್ದೀನಿ. ಯಾರು ಸರಿ ಇಲ್ಲ ಅಂತ ಹೇಳ್ತಾರಲ್ಲ, ಆರೋಪ ಮಾಡ್ತಾರಲ್ಲ, ದಯವಿಟ್ಟು ದಾಖಲೆ ಇದ್ರೆ, ಏನಾದರೂ ವಿಡಿಯೋ ಇದ್ರೆ ಬಿಡಿ. ಕಟ್ ಎಡಿಟ್ ಕ್ರಾಪ್ ಅವಲ್ಲ, ರಿಯಾಲಿಟಿ ಒರಿಜಿನಲ್ ವಿಡಿಯೋಸ್ ಏನಾದರೂ ಇದ್ರೆ ಬಿಡಿ. I am ready to see. ಯಾಕಂದ್ರೆ ಆರೋಪ ಎಲ್ಲರ ಬಗ್ಗೆನೂ ವಹಿಸ್ತಾರೆ. ಆರೋಪ ಮಾಡೋರು ಯಾರು ಹೇಳಿ? ಆ ಆರೋಪಿ ಸ್ಥಾನದಲ್ಲಿ ಇರ್ತಾರಲ್ವ, ಅವರು ತಪ್ಪು ಕೆಲಸ ಮಾಡಿರ್ತಾರಲ್ವ. ನನಗೆ ಯಾರ ವೈಯಕ್ತಿಕನೂ ಮಾತಾಡಕ್ ನನಗಿಷ್ಟ ಇಲ್ಲ. ನನ್ನ ಒಂದೇ ಉದ್ದೇಶ, ಲೋಕಸಭಾ ಚುನಾವಣೆ ಮುಗಿದಿದೆ, ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗ್ಬೇಕು. ಗೆದ್ದಿದ ತಕ್ಷಣ ಕಿರೀಟ ಬಂದ್ಬಿಡಲ್ಲ, ಎರಡು ಕೊಂಬು ಬಂದ್ಬಿಡಲ್ಲ, ಅವ್ರೇನ್ ರಾಜ ಕಿಂಗ್, ನಂದೇ ಅಧಿಕಾರ ನಂದೇ ದರ್ಪ, ಗೆಲುವು ಸಾಧಿಸ್ದೋಗೆಲ್ಲ ಹೇಳ್ತಾರೆ ನಾವು ಕಾರ್ಯಕರ್ತರನ್ನ ಬೆಳೆಸ್ಬಿಡ್ತೀರಿ, ಕಾರ್ಯಕರ್ತರಿಗೆ ನಾವು ಆ ಕಾರ್ಯಕರ್ತ ಕಾರ್ಯಕರ್ತರು ನಾವು ಬೆಳೆಸ್ಬಿಡ್ತೀರಿ, ಕಾರ್ಯಕರ್ತರೇ ನಮ್ಮ ಸ್ಟ್ರೆಂತು, ಇದೆಲ್ಲ ಏನ್ ಬೊಗಳ್ತಾರಲ್ವ. ಯಾವನೂ ಕಾರ್ಯಕರ್ತರನ್ನ ಇದುವರೆಗೂ ಬೆಳೆಸಿದ ಪಕ್ಷ ನಾನು ನೋಡ್ಲೇ ಇಲ್ಲ. ಯಾವ ಪಕ್ಷ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಎಂ ಎಲ್ ಎ ಆಗಿ ಕಾರ್ಪೊರೇಟರ್ ಆಗಿ ಮಾಡಿದ್ದಾರೆ ಹೇಳಿ? ಅವನಿಂದ ಏನಾದ್ರೂ ಲಾಭ ಇದ್ರೆ ಮಾತ್ರ, ಇನ್ಯಾರನ್ನೂ ಮಾಡಿಲ್ಲ. ಇವಾಗ ಯಾರ್ಯಾರು ಬೆಳಿಗ್ಗೆಯಿಂದ ದೊಡ್ಡ ದೊಡ್ಡ ಭಾಷಣಗಳು ಬಿಗ್ದಿದ್ದೀರಾ, ದಯವಿಟ್ಟು ಆ ಪಕ್ಷದವರು ಹೋಗಿ ಕೇಳ್ಕೊಳ್ಳಿ. ಕೊಡ್ತಾರ ಇಲ್ವೋ ನೋಡೋಣ. ಯಾರು ಕೊಡಲ್ಲ, ಎಲ್ಲ ಬೊಗಳೆ ಭಾಷಣ, ಯಾರು ಮಾಡೋದಿಲ್ಲ. ಛೀಮಾರಿ ಹಾಕ್ಬೇಕು. ಇನ್ನು ಮುಂದೆ ಪ್ರತಿಯೊಂದು ಕೆಲಸ, ಯಾರ್ಯಾರ ಮನೆ ಹತ್ರ ಏನೇನ್ ತೊಂದರೆಗಳಿದೆ, ಯಾವ ಜಿಲ್ಲೆಯಲ್ಲಿ ಏನ್ ತೊಂದರೆ ಇದೆ, ಯಾವ ಗ್ರಾಮದಲ್ಲಿ ಏನ್ ತೊಂದರೆ ಇದೆ, ಅದನ್ನ ಖಂಡಿಸಿ ಧ್ವನಿ ಎತ್ತಿ ಆ ಕೆಲಸ ಮಾಡ್ಕೊಡುವಂತ ಕೆಲಸ ಮಾಡ್ಲೇಬೇಕು.
ರಾಮಲಿಂಗ ಗೌಡ ನೋಡಿದ್ಯಲ್ಲಪ್ಪ, ತುಂಬಾ ಚೆನ್ನಾಗಿ ನೋಡಿದ್ಯಲ್ಲ, ನಿನ್ ಹೆಂಡತಿ ಮಕ್ಳೇ ಅಲ್ವಾ ಅಲ್ಲಿ ಸಂಸಾರ ಮಾಡ್ತಾ ಇರೋದು ಅನ್ಸುತ್ತೆ. ಆ ಬೇರೆಯವ್ರ ಕಂಡವ್ರ ಸಂಸಾರದ್ರಲ್ಲಿ ಏನಕ್ಕೆ ತಲೆ ಹಾಕ್ತೀಯಾ? ನಿನ್ ಹೆಂಡತಿ ನಿನ್ ಮಕ್ಳು ಅಕ್ಕ ತಂಗಿ ಎಲ್ಲ ಕರೆಕ್ಟ್ ಆಗಿದ್ದಾರ ಮನೆಯಲ್ಲಿ? ನಾನು ಕೆಟ್ಟ ಮಾತು ಮಾತಾಡಕ್ ಹೋಗೋದಿಲ್ಲ, ಬಟ್ ಇಂಥವ್ರಿಗೆ ಡೈರೆಕ್ಟಾಗಿ ಅದೇನೋ ಚಪ್ಪಲಿಗೆ ಬಟ್ಟೆ ಸುತ್ತಿ ಹೊಡಿಯೋಳಲ್ಲ, ಡೈರೆಕ್ಟಾಗಿ ಚಪ್ಪಲಿದಲ್ಲೇ ಹೊಡಿತೀನಿ ನಾನು. ನಮ್ದು ವೈಯಕ್ತಿಕ ವಿಚಾರ, ಅದು ಕೋರ್ಟಲ್ಲಿದೆ, ಸಾವಿರ ಇರುತ್ತೆ, ಅದನ್ನ ಕೇಳಕ್ ನೀನ್ ಯಾವನು? ನಿಮ್ಮ ಅಕ್ಕ ತಂಗಿ ನಿನ್ನ ಹೆಂಡತಿ ಮಕ್ಕಳು ಎಲ್ಲ ಕರೆಕ್ಟಾಗಿದ್ರೆ ರಾಮಲಿಂಗ ಗೌಡ ಯಾರು ಕಮೆಂಟ್ ಹಾಕಿದ್ಯಾ? ನಿನ್ನ ಡಿ ಪಿದಲ್ಲಿ ಯಾರೋ ಪಕ್ಕದಲ್ಲಿ ಮಹಿಳೆನ ಇಟ್ಕೊಂಡು ಇನ್ನೊಂದು ಮಹಿಳೆ ಬಗ್ಗೆ ಮಾತಾಡಕ್ ಹೋಗ್ತೀಯಲ್ಲ, ನಿನ್ ಸಾಚ ಅಲ್ಲ, ಪರ್ಫೆಕ್ಟ್ ಅಲ್ಲ ಇರ್ಬೋದಲ್ಲಿ, ಆಯ್ತಾ? ಇಲ್ಲಿ ಬಂದು ನನ್ನ ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕೋದೇನಿದೆ, ಎಂಟರ್ಟೈನ್ ಮಾಡೋಕೆ ಹೋಗಲ್ಲ ನೆಗೆಟಿವ್ರಿಗೆ, ಹಾಗಂತ ಸೈಲೆಂಟ್ ಆಗಿದ್ಬಿಟ್ರೆ ಅವ್ರದ್ದು ಬಾಲ ಉದ್ದಗೆ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ. ಕಿತ್ತಾಕ್ತಾ ಇರಬೇಕು. ಕಾಮುಕನ್ಗೆ ಹೆಂಗ್ ಕಿತ್ತಾಕಿದ್ರು ಈಗ ಹಾಸನ ಜನತೆ, ಹಾಸನಾಂಬೆ ದೇವಿ ಯಾವ ರೀತಿ ಕೊಡ್ತು ಪೆಟ್ಟು, ಆ ರೀತಿ ಇಂಥ ಲೋಫರ್ಸ್ಗೆ ಯಾರೆಲ್ಲ ಹೆಣ್ಣು ಮಕ್ಕಳ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ ಅಂಥವ್ರಿಗೂ ಮಾಡ್ತಾ ಇರಬೇಕು. ಕೆಲವೊಂದ್ಸಲ ಅಫಿಷಿಯಲ್ಸ್ಗೆ ತುಂಬ ಅಫಿಷಿಯಲ್ಲು. ಸಂಧ್ಯಾ ಕೆಟ್ಟ ಮಾತು ಮಾತಾಡ್ತಾ ಇರಲಿಲ್ಲ, ಬಟ್ ಇತ್ತೀಚಿನ ದಿನಗಳಲ್ಲಿ ಆದಂಥ ಅನುಭವ, ಯಾರಿಗೆ ಯಾವ ಥರ ಮಾತಾಡಬೇಕೋ ಅದನ್ನೇ ಕಲ್ತು ಬಿಟ್ಟಿದ್ದೀನಿ. ಎಲ್ಲಿ ಹೆಂಗೆ ಕೊಡಬೇಕು ಹಂಗೆ ಕೊಟ್ಟರೆ ಮಾತ್ರ ಮರ್ಯಾದೆ, ಇಲ್ಲ ಅಂದರೆ ಇಲ್ಲ. ಸೊ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, thank you. Lok Sabha ಚುನಾವಣೆ ಫಲಿತಾಂಶ ಬಂದಿದೆ, ಯಾರೆಲ್ಲ ಗೆದ್ದಿದ್ದೀರಾ ಅವ್ರಿಗೆಲ್ಲರಿಗೂ ಅಭಿನಂದನೆಗಳು. ಯಾರೆಲ್ಲ ಸೋತಿದ್ದೀರಾ, ಬೆಟರ್ ಲಕ್ ನೆಕ್ಸ್ಟ್ ಟೈಮ್, ಮುಂದಿನ ಚುನಾವಣೆಗೆ ಕೆಲಸ ಮಾಡಿ. ನಾನೇ ನಂದೇ ಅಂತ ಅಹಂಕಾರ ಮೆರೆಯಕ್ಕೆ ಹೋಗ್ಬೇಡಿ. ಅಧಿಕಾರಿಗಳನ್ನ ಕೈಲಿ ಹಾಕೊಂಡು, ಪೊಲೀಸ್ ಅಧಿಕಾರಿಗಳನ್ನ ಇನ್ನೊಬ್ರ ಮೇಲೆ, ಹುಡುಗರ ಮೇಲೆ, ಬೇರೆ ಬೇರೆ ಕಾರ್ಯಕರ್ತರುಗಳ ಮೇಲೆ ರೌಡಿ ಶೀಟರ್ ಓಪನ್ ಮಾಡೋದು, ನಂದೇ ಅಧಿಕಾರ, ಕಾಂಪೌಂಡ್ಗಳು ಹಾಕೋದು, ಮತ್ತೊಂದು ಕೆಲಸ ಮಾಡ್ಕೊಂಡು ಈ ದರ್ಪ ದೌಲತ್ತು ಎಲ್ಲ ಬಿಟ್ಟು, ನಾನು ನನ್ನದೇ ಅನ್ನೋದು ಬಿಟ್ಟು, ಮಾನವೀಯತೆಯಿಂದ ಮನುಷ್ಯತ್ವದಿಂದ ನಾನು ಬಡವರ ಕೆಲಸ ಮಾಡಕ್ ಬಂದಿರೋದು, ಈ ನಮ್ಮ ಕ್ಷೇತ್ರದ ಕೆಲಸ ಮಾಡಕ್ಕೆ ಬಂದಿರುವಂತ ಕೂಲಿ ಕಾರ್ಮಿಕ ಅಂತ ಹೇಳ್ಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿರುವಂತ ಜನಪ್ರತಿನಿಧಿಗಳು, ನಾನೊಬ್ಬ ಕೂಲಿ ಕಾರ್ಮಿಕ ಅಂತೇಳಿ ಜನರ ಕೆಲಸ ಮಾಡಿ, ಜನರ ಜೊತೆ ನಿಂತ್ಕೊಳ್ಳಿ, ಜನರ ಕಷ್ಟಕ್ಕೆ ಸ್ಪಂದಿಸಿ, ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದನೆ ಮಾಡಿ, ಬಡವರಿಗೆ ಸ್ಪಂದನೆ ಮಾಡಿ, ರೈತರಿಗೆ ಸ್ಪಂದನೆ ಮಾಡಿ. ಕೆಲವೊಂದು ಭಾಷಣದಲ್ಲಿ ಯಾರೋ ಹೇಳ್ತಾ ಇದ್ರು ಸೋಲಾಗಿದ್ದಕ್ಕೆ ಗ್ಯಾರಂಟೀಸೇ ಕಾರಣ ಅಂತ. ಗ್ಯಾರಂಟೀಸ್ ರಾಜ್ಯಾದ್ಯಂತ ಕೊಟ್ಟಿದ್ದಾರೆ. ಆಗ ಎಲ್ಲೆಲ್ಲಿ ಗೆಲುವಾಗಿದೆ ಅದಕ್ಕೂ ಗ್ಯಾರಂಟಿ, ಎಲ್ಲೆಲ್ಲಿ ಸೋಲಾಗಿದೆ ಅದಕ್ಕೂ ಗ್ಯಾರಂಟಿ. ಈ ಸಮಯ ಸಾಧಕರು ಅಂತಾರಲ್ಲ, ಆ ಮೂಮೆಂಟ್ಗೆ ಏನೇನ್ ಬೇಕೋ ಅದು ಟ್ವಿಸ್ಟ್ ಮಾಡೋದು ಬಿಟ್ಟು ಸತ್ಯ ಸತ್ಯತನ ಒಪ್ಕೊಂಡು ಹೋಗಿ.
ಕೆಲವ್ರು ಹಾಕ್ತಾ ಇದ್ರು ಡಿ ಕೆ ಸುರೇಶ್ ಅವ್ರ ಬಗ್ಗೆ ಮಾತಾಡಿ ಸೋಲನ್ನು, ಖಂಡಿತವಾಗ್ಲೂ ಅವ್ರಿಗೆ ಸೋಲಾಗಿದೆ. ಕೆಲವೊಂದು ಕೆಲಸ ಮಾಡಿಲ್ವೇನೋ, ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿರುವಂತ ಕಾರ್ಯಕರ್ತರಿಂದನೇ ಅವರು ಸೋಲ್ ಆಗಿದೆಯೇನೋ. ಮಂಜುನಾಥ್ ಅವರು ಗೆದ್ದಿದ್ದಾರೆ, ಒಳ್ಳೇದಾಗ್ಲಿ, ಕ್ಷೇತ್ರದ ಜನತೆಗೋಸ್ಕರ ಕೆಲಸ ಮಾಡ್ಲಿ. ಕೆಲಸ ಮಾಡಿಲ್ಲ ಅಂದ್ರೆ ಅವರ ವಿರುದ್ಧ ಸಹ ಧ್ವನಿ ಎತ್ತಿ ಮಾತಾಡ್ತೀರಿ. ಯಾರಿಗೂ ತಲೆ ಕೆಲ್ಸ ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ. ಯಾಕಂದ್ರೆ ಜನರಿಂದ ಜನಪ್ರತಿನಿಧಿಗಳು ಜನರಿಗೋಸ್ಕರ ಕೆಲಸ ಮಾಡಬೇಕು ಹೊರತು ಅಧಿಕಾರ ಬಂದ ಮೇಲೆ ಜನರನ್ನ ಮೂಲೆ ಗುಂಪು ಮಾಡೋದು, ಅವ್ರ ಕಾಲ್ ಚಪ್ಪಲಿ ಕಸಕ್ಕಿಂತ ಕೀಳಾಗಿ ನೋಡ್ತಾರೆ ಕೆಲ ಜನಪ್ರತಿನಿಧಿಗಳು ಅಂತದಿದ್ರೆ ಕೊಡಿ ನನ್ನ ಕೈಲಿ ಹೇಳ್ತೀನಿ. ಅಂಥವ್ರಿಗೆಲ್ಲ ಛೀಮಾರಿ ಹಾಕ್ಬೇಕು, ಹೋಗಿ ಆರ್ಡರ್ ಮಾಡಬೇಕು. ನಮಗ್ ಬಂದು ಆರ್ಡರ್ ಮಾಡಲ್ವಾ, ಧಮಕಿ ಹಾಕಲ್ವಾ? ನಮ್ಮ ಪಕ್ಷಕ್ಕೆ ಮತ ಹಾಕಿ, ನಮ್ಗೆ ಮತ ಹಾಕಿ, ನಿಮ್ ಮತ ಯಾರ್ಗ್ ಹಾಕ್ತೀರಾ ಅಂತ ನಮಗ್ ಗೊತ್ತಾಗುತ್ತೆ, ಇದೆಲ್ಲ ಆರ್ಡರ್ ಮಾಡಿರ್ತಾರಲ್ವಾ. ಕೆಲ್ಸ ಆಗ್ದರೆ ಇದ್ದೋಗ ಹೋಗಿ ಪ್ರಶ್ನೆ ಮಾಡಿ, ಧೈರ್ಯವಾಗಿ ಪ್ರಶ್ನೆ ಮಾಡಿ, ಧ್ವನಿ ಎತ್ತಿ ಪ್ರಶ್ನೆ ಮಾಡಿ. ಆ್ಯಂಡ್ ನಾನು ಏನೊಂದು ಆಶ್ರಮಗಳ ಬಗ್ಗೆ ಮಾತಾಡ್ತಾ ಇದ್ದೆ, ಅದ್ರ ಬಗ್ಗೆನೂ ನಾನು ನಾಳೆ ಮಾತಾಡ್ತೀನಿ. ಏನು ಒಂದೇ ಒಂದು ವಿಡಿಯೋ ನಾನು ನೆನೆ ಒಂದು ಮುನಿ ವೆಂಕಟಮ್ಮ ಅನ್ನೋರು ಆನೇಕಲ್ಲಲ್ಲಿ ತಪ್ಪಿಸ್ಕೊಂಡಿದ್ರು. ಅವರು ಎರಡೂವರೆ ವರ್ಷದಿಂದ ಒಂದು ಆಶ್ರಮದಲ್ಲಿದ್ದರು. ಆಟೋರಾಜ್ ಅವ್ರ ಆಶ್ರಮಕ್ಕೆ ಹೋಗಿ ನಾನು ಎಲ್ಲ ಒಂದು ಲೈವ್ ಮಾಡ್ಕೊಂಡು ಬಂದಿದ್ದೀನಿ, ಪ್ರತಿಯೊಬ್ಬರನ್ನು ಸಹ ಮಾತಾಡಿದ್ದೀನಿ. ಆ ಒಂದು ವಿಡಿಯೋ ಏನು ಹಾಕಿದ್ದೆ, ಅವ್ರ ಕುಟುಂಬದವರು ಸಂಪರ್ಕ ಮಾಡಿದ್ದಾರೆ. ರಾಮಾಂಜನಪ್ಪ ಸರ್ ಇದ್ದಾರೆ, ಅವರ ಒಂದು ಊರವರು ಸಂಪರ್ಕ ಮಾಡಿದ್ದಾರೆ. ನಾಳೆ ಅವ್ರ ಕುಟುಂಬದವ್ರು ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಅನಾಥರ ಹೆಸರಲ್ಲೂ ಹೇಳ್ಕೊಂಡು ಅನಾಥ ಆಶ್ರಮಗಳು ನಡೀತಾ ಇದೆ. ಆ ಥರ ಆಗ್ಬಾರ್ದು, ಯಾರೂ ಇಲ್ಲಿ ಅನಾಥರಲ್ಲ. ನಮ್ಮ ರಾಜ್ಯದಲ್ಲಿ ಅನಾಥ ಆಶ್ರಮಗಳು ಮುಚ್ಚೋಗ್ಬೇಕು ಹೊರತು ಅನಾಥ ಆಶ್ರಮಗಳು ಹೆಚ್ಚಾಗಬಾರ್ದು. ಆ ಹೆಚ್ಚಾಗಬಾರ್ದು ಅಂತ ಅಂದ್ರೆ ಅನಾಥ ಆಶ್ರಮದಲ್ಲಿರುವಂಥ ಅನಾಥರನ್ನ ಅವ್ರ ಕುಟುಂಬದ ಜೊತೆ ಸೇರಿಸುವಂಥ ಕೆಲಸ ನಾನು ಮಾಡ್ತೀನಿ ಖಂಡಿತವಾಗ್ಲೂ. ಯಾಕಂದ್ರೆ ತಂದೆ ತಾಯಿ ಮಕ್ಕಳಿಗೆ ಅವಶ್ಯಕತೆ, ಹಾಗೆ ಮಕ್ಕಳಿಗೂ ಸಹ ತಂದೆ ತಾಯಿ ಅವಶ್ಯಕತೆ, ತಂದೆ ತಾಯಿಗೂ ಸಹ ಮಕ್ಕಳ ಅವಶ್ಯಕತೆ. ಯಾರೂ ಸಹ ನಿಮ್ಮ ತಂದೆ ತಾಯಿನ ಮಕ್ಕಳನ್ನ ಎಲ್ಲೋ ಒಂದು ಊಟ ಹಾಕಿ ಅದು ಬಿಟ್ಟು ಆಶ್ರಮಕ್ಕೆ ಸೇರಿಸುವಂತ ಕೆಲಸ ಮಾಡಬೇಡಿ. ಆಶ್ರಮಗಳು ಉದ್ಧಾರ ಆಗುವಂತ ಕೆಲಸ ಮಾಡಬೇಡಿ. ಆಶ್ರಮಗಳು ಇನ್ನಷ್ಟು ಆಶ್ರಮಗಳು ಇನ್ಕ್ರೀಸ್ ಆಗುವಂತ ಕೆಲಸ ಮಾಡಕ್ ಹೋಗ್ಬೇಡಿ. ನನ್ನ ಉದ್ದೇಶ ಆಶ್ರಮದಲ್ಲಿ ಅನಾಥರಾಗಿರುವಂಥವ್ರು ಎರಡು ಮೂರು ವರ್ಷದಿಂದ ಇರ್ತಾರೆ, ಅವ್ರನ್ನ ಹೆಂಗೆ ನಿನ್ನೆ ಒಂದೇ ಒಂದು ವಿಡಿಯೋ ಹಾಕಿದ ತಕ್ಷಣ ಅವ್ರ ಕುಟುಂಬದವರು ಸಂಪರ್ಕ ಮಾಡಿ ನಮಗೆ ಗೊತ್ತಿಲ್ಲ ನಮ್ಮ ತಾಯಿ ಹಿಂಗೆ ಮಿಸ್ ಆಗ್ಬಿಟ್ಟಿದ್ರು ಅಂತ ಹೇಳಿದ್ರೆ ಅದ್ರಲ್ಲಿ ಸಿಗುತ್ತಲ್ಲ ಆ ನೆಮ್ಮದಿ, ಸಿಗುತ್ತಲ್ಲ, ಖುಷಿ ಸಿಗುತ್ತಲ್ವಾ? ಯಾರೋ ಒಬ್ರು ಅವ್ರ ಕುಟುಂಬದ ಜೊತೆ ಹೋಗ್ತಾರೆ, ಅವ್ರು ಸಾಯ್ತಾರ ಬದುಕ್ತಾರೋ ಅವ್ರ ಮಕ್ಕಳ ಜೊತೆ ಬದುಕ್ತಾರೆ ಅನ್ನೋಂಥ ಖುಷಿ ಸಿಗುತ್ತಲ್ಲ, ಅದು ರೀ ನಿಜವಾದ ಮಾನವೀಯತೆ, ಅದು ನಿಜವಾದ ಸರ್ವಿಸು, ನಿಜವಾದ ಸೇವೆ. ಆದ್ರೆ ಇಲ್ಲಿ ಅನಾಥ ಆಶ್ರಮಗಳು ವೃತ್ತಿ ಮಾಡ್ಕೊಂಡ್ಬಿಟ್ಟಿದೆ, ಸೇವೆ ಮಾಡ್ತಾ ಇಲ್ಲ. ಎಷ್ಟೋ ಜನ ಲೈವ್ ಮಾಡ್ತಾರಲ್ಲ, ನಾನ್ ಮಾಡ್ದಂಗೆ ಅವರು ಅವ್ರ ಆಶ್ರಮದಲ್ಲಿರೋರ್ನ ತೋರಿಸ್ತಾ ಇದ್ರೆ ಯಾಕೆ ಅವ್ರ ಕುಟುಂಬದ ಜೊತೆ ಸೇರೋದಿಲ್ಲ?
ಅನಾಥ ಆಶ್ರಮಗಳು ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಅನಾಥರು ಅನಾಥ ಆಶ್ರಮದಲ್ಲಿ ಸೇರ್ಕೊಳ್ತಾನೇ ಇರ್ತಾರೆ. ನಮ್ಮ ರಾಜ್ಯ ಅನಾಥರ ರಾಜ್ಯ ಆಗ್ಬಾರ್ದು, ಅನಾಥ ಆಶ್ರಮಗಳಿರುವಂಥ ರಾಜ್ಯ ಆಗ್ಬಾರ್ದು. ಸೇವೆ ಅನ್ನೋದು ಮಾಡಬೇಕು ಅಂದ್ರೆ ಅದು ಯಾವುದೇ ಕ್ಷೇತ್ರದಲ್ಲಿ, ರಸ್ತೆದಲ್ಲಿರುವಂಥ ಭಿಕ್ಷುಕನ್ ಕೊಟ್ರೆ ಏನಾದ್ರೂ ನಮ್ಮ ಕೈಲಾದಂಥ ಸಹಾಯ ಮಾಡಿದ್ರೆ ಅದು ಸೇವೆನೆ. ಹಾಗಂತ ಅನಾಥರನ್ನ ಇಟ್ಕೊಂಡು ಯಾರೊಬ್ರು ಸಹ ದುಡ್ಡು ಮಾಡಬಾರ್ದು. ನಿನ್ನೆ ಆಟೋರಾಜ ಅವ್ರದ್ದು ನಾನು ಮಾಡಿದಾಗ ಕೆಲವೊಂದು ವಿಡಿಯೋಸ್ ನೋಡಿ ಅವ್ರೇನೋ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾರೆ. ನೋ, ಬೆಟ್ಟ ನೋಡೋದಕ್ಕೆ ದೊಡ್ಡದಾಗಿ ಕಾಣುತ್ತೆ, ಅಲ್ಲಿ ಹತ್ರ ಹೋದೋಗಿ ಗೊತ್ತಾಗೋದು ಅವ್ರ ಸಮಸ್ಯೆ ಏನು ಅಂತ ಹೇಳಿ. ಒಂದು ಮಾಧ್ಯಮದವರು ಆಶ್ರಮದ ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳಿ ಹೋಗಿ ಎಲ್ಲ ವಿಡಿಯೋಸ್ ಮಾಡಾದ್ಮೇಲೆ ಅಲ್ಲಿದ್ದಂಥ ಒಂದು ಡಿಜಿಟಲ್ ಮಾಧ್ಯಮ ಡಿಜಿಟಲ್ ಮಾಧ್ಯಮ ಅಲ್ಲಿರುವಂಥ ಒಂದು ಡ್ರೋನ್ ಕ್ಯಾಮ್ರಾ ತಗೊಂಡು ಒಂದೂವರೆ ಲಕ್ಷದ ಬೆಲೆ ಬಾಳೋದು, ಕೊನೆಗೆ ಇಪ್ಪತ್ತು ಸಾವಿರ ಡಿಮ್ಯಾಂಡ್ ಮಾಡಿದ್ರಂತೆ. ಆಮೇಲೆ ಇನ್ನತ್ತು ಸಾವಿರ ಕೊಡಿ ಅಂತ ಹೇಳಿ ಆಶ್ರಮದ ಅನಾಥರಿಗೆ ದಾನಿ ಬಂದಿದ್ದಂಥ ದುಡ್ಡಲ್ಲಿ ಮೂವತ್ತು ಸಾವಿರ ದುಡ್ಡು ತಗೊಂಡು ಮತ್ತೆ ಅವ್ರ ಬಗ್ಗೆ ನೆಗೆಟಿವ್ ಪ್ರಚಾರ ಮಾಡಿ ದುಡ್ಡಿಗೆ ಡಿಮ್ಯಾಂಡ್ ಇಟ್ಟು ನಿಮ್ಮ ಬಗ್ಗೆ ಯಾವ ಥರ ನೆಗೆಟಿವ್ ಹಾಕ್ತೀರಿ ನೋಡಿ ಅಂತ ಹೇಳಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರಂತೆ. ಅಂದ್ರೆ ಯೂಟ್ಯೂಬ್ಸು ಡಿಜಿಟಲ್ ಮಾಧ್ಯಮ ಯಾವ್ಯಾವ ಇದಾರೋ ನಿಮ್ಮ ಪ್ರಚಾರಕ್ಕೆ ನೀವು ದುಡ್ಡು ಮಾಡೋದಕ್ಕೆ ಯಾವ ಥರ ಬೇಕಂದ್ರೆ ಯಾರ ಮೇಲೆ ಆದ್ರೂ ನೆಗೆಟಿವ್ ಮಾಡ್ಬಿಡ್ತೀರಾ? ನನ್ನ ಮೇಲೆ ಮಾಡಿದ್ರಲ್ಲ ಆ ಥರ ಉದ್ಧಾರ ಆಗ್ತೀರಾ? ಇದು ಕಲಿಯುಗ. ಮಾಡಿದ್ದುಣ್ಣೋ ಮಾರಾಯ, ಇಲ್ಲೇ ಇಟ್ರೋ ಅದೇನೋ ಹೇಳ್ತಾರಲ್ಲ, ಅಲ್ಲೇ ಇಟ್ರೋ ಅಲ್ಲೇ ಬಹುಮಾನ ಅಂತ, ಅದೇ ನಡೆಯೋದು. ಯಾರೇ ತಪ್ಪು ಮಾಡಿರ್ಲಿ ಅವ್ರಿಗೆ ಅಲ್ಲಲ್ಲೇ ಶಿಕ್ಷೆ, ಯಾರು ತಪ್ಸ್ಕೊಳ್ಳೋದಕ್ಕಾಗಲ್ಲ. ಎಲ್ಲಿಂದ ತಪ್ಸ್ಕೊಂಡ್ರು ಕರ್ಮ ಅನ್ನೋದು ಯಾರನ್ನು ಬಿಡೋದಿಲ್ಲ. ಎಲ್ಲ ಲೆಕ್ಕಾಚಾರ ಇಟ್ಟಿರ್ತಾನೆ, ಯಾವಾಗ ಕೊಡ್ತಾನೆ ಅಂತ ಅಂದ್ರೆ ಎದೊಳಗ್ ಸಹ ಆಗೋದಿಲ್ಲ. ಆ ತರ ಒಂದು ಲೆಕ್ಕಾಚಾರದಲ್ಲಿ ಹೇಟು ಬೀಳತ್ತೆ ನೋಡಿ. ಅನಾಥ ಆಶ್ರಮದಲ್ಲಿ ಹೋಗಿ ಮಾಧ್ಯಮ ನಡೆಸುವಂತ ಡಿಜಿಟಲ್ ಮಾಧ್ಯಮದವ್ರು ಮೂವತ್ ಸಾವಿರ ತಗೊಂಡು ಅವ್ರ ಹತ್ರ ಡ್ರೋನ್ ಕ್ಯಾಮ್ರಾ ತಗೊಂಡ್ ಬರ್ತೀರಾ ಅಂತ ಅಂದ್ರೆ ಅನಾಥರ ದುಡ್ಡಲ್ಲೂ ದುಡ್ಡು ಮಾಡ್ಬೇಕೇನ್ರಿ? ದುಡ್ಡು ಮಾಡಿ, ಎಲ್ಲಾರು ದುಡ್ಡು ಮಾಡ್ತಾರೆ, ಮಾಡಿ, ಹೇಳ್ಕೊಂಡ್ ಮಾಡಿ, ನಾನು ದುಡ್ಡು ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡ್ ಮಾಡಿ. ಆದ್ರೆ ಭಿಕ್ಷುಕರ ಹತ್ರ, ಅನಾಥರ ಹತ್ರ, ಅನಾಥ ಆಶ್ರಮ ನಡೆಸೋರ ಹತ್ರ, ಕೂಲಿ ಕಾರ್ಮಿಕರ ಹತ್ರ, ಅವ್ರ ಹತ್ರ ತಗೊಂಡ್ ತಿಂತೀರಾ ಅಂದ್ರೆ ಇನ್ನೆಷ್ಟು ಬರ್ಗೆಟ್ಟಿರ್ತೀರಾ ನೀವು? ಎಷ್ಟು ಬರ್ಗೆಟ್ಟಿರ್ಬಾರ್ದು ನೀವೆಲ್ಲ ಹೇಳಿ, ಉದ್ಧಾರ ಆಗ್ತೀರಾ ನೀವು? ಅದೆಲ್ಲ ಇವತ್ತು ಚುನಾವಣೆ ರಿಸಲ್ಟ್ ಇತ್ತು, ಸೊ ಏನ್ ಮಾಡೋಕ್ಕೂ ಆಗಿಲ್ಲ. ಇನ್ನು ನಾನು ಪ್ರತಿ ದಿವಸ ಫಸ್ಟು ನನ್ನ ಆಶ್ರಮದ ಕಾನ್ಸಂಟ್ರೇಟ್ ಮಾಡ್ತೀನಿ. ಹಾಗಂತ ಅದು ನನ್ನ ಫುಲ್ ಟೈಮ್ ಅಲ್ಲ. ನನಗೆ ಯಾರೂ ಸಹ ಅನಾಥರಾಗಿರ್ಬಾರ್ದು, ಅವ್ರನ್ನ ಅವ್ರ ಕುಟುಂಬಕ್ಕೆ ಸೇರಿಸುವಂಥ ಕೆಲಸ ನನ್ನ ಕೈಯಲ್ಲಿ ಆದಷ್ಟು ಪ್ರಯತ್ನ. ಯಾರೂ ನನ್ನ ಜೊತೆ ಇಲ್ಲ, ಯಾವ ಟೀಮೂ ಇಲ್ಲ. ಇದು ನನ್ನ ಒಂದು ಇಂಡಿಪೆಂಡೆಂಟ್ ಆಗಿ ಒಂದು ಸ್ಟ್ರಾಂಗ್ ವುಮನ್. ನನ್ನ ಬಗ್ಗೆ ನಾನು ಪ್ರೌಡಾಗಿ ಹೇಳ್ಕೊಳ್ತೀನಿ. ನಾನು ಒಂದು ಹೆಜ್ಜೆ ಇಟ್ಟಿರೋದು ಅನಾಥರನ್ನ ಅನಾಥರಾಗಿ ಮಾಡಬಾರ್ದು, ಅವ್ರ ಮಕ್ಕಳ ಜೊತೆ ಸೇರಿಸುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ಹಾಗೆ ನಿನ್ನೆ ನಾನು ಆಟೋರಾಜ್ ಅವ್ರ ಆಶ್ರಮಕ್ಕೆ ಹೋದಾಗೂ ಅಷ್ಟೇ, ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಅಮ್ಮನ ಮಡಿಲು ಆಶ್ರಮಕ್ಕೆ, ಅವರು ಒಂಥರ ನೋಡಂಗಿಲ್ಲ ಮಾತಾ ಆ ಥರ ಏನಿಲ್ಲ, ಎಲ್ಲ ಓಪನ್ ಆಗಿ ಬಿಟ್ಬಿಟ್ರು. ಯಾರನ್ನಾದ್ರೂ ಮಾತಾಡಿಸಿ. ಹೌದು, ಕೆಲವೊಬ್ರು ಕಂಪ್ಲೇಂಟು ಹೇಳಿದ್ದಾರೆ ನಾವು ಮನೆಗೆ ಹೋಗ್ಬೇಕು ಅಂತ, ಧಾರಾಳವಾಗಿ ಹೋಗ್ಲಿ. ಯಾರು ಆಶ್ರಮದಲ್ಲಿ ಯಾರನ್ನು ಒತ್ತಾಯ ಪೂರ್ವಕವಾಗಿ ಇಟ್ಕೊಂಡು ಅನಾಥ ಆಶ್ರಮ ನಡೆಸ್ತಾ ಇರೋರ್ ಕತೆಗೆ ಹೇಳ್ತೀನಿ ಏನೇನು ಕತೆ ಅಂತ ಹೇಳಿ. ಮೇನ್ ಗುರು ಯಾರು, ಇವ್ರ ದುಡ್ಡೆಲ್ಲಿಂದ ಬರ್ತಾ ಇದೆ, ಎಲ್ಲೆಲ್ಲಿ ಹೋಗ್ತಾ ಇದೆ, ಹಗಲು ದರೋಡೆ, ದೇವಸ್ಥಾನಗಳು, ದೇವರು, ದೇವ್ರ ಮೈ ಮೇಲೆ ಬರುವಂತ ದೇವ್ರನ್ನೆಲ್ಲ ನಂಬ್ತೀರಾ? ಇದ್ಯಾ ಇದೆಲ್ಲ? ಇರಬೇಕು. ನಮ್ಮ ಆತ್ಮ ಸಾಕ್ಷಿನೇ ದೇವರು, ಪೂಜಾ ಮಾಡ್ತಿರೋ ಒಂದು ಭಕ್ತಿ ನಂಬಿಕೆ. ಆಗಂತ ನಂಗೆ ದೇವ್ರು ಬಂದ್ಬಿಡ್ತು, ನಾನು ಸ್ಟ್ಯಾಚ್ಯೂ ಇಟ್ಬಿಡ್ಬೇಕು ಎಲ್ಲ. ಅದೆಂಥ ದೊಡ್ಡ ಆಶ್ರಮನೇ ಆಗಲಿ, ಎಂಥ ಹೆಸರುವಾಸಿನೇ ಇರಲಿ, ಎಂಥ ರೌಡಿ ಶೀಟರ್ಸ್ ಇರಲಿ, ಎಷ್ಟೇ ಅವ್ರಿಗೆ ಸಪೋರ್ಟ್ ಬೆಂಬಲ ಇರೋರು ಇದ್ರೇನು ಪರವಾಗಿಲ್ಲ. ಯಾಕೆ ಆ ಆಶ್ರಮಗಳಿಗೆ ಲೈಸೆನ್ಸ್ ಸಿಕ್ಕಿಲ್ಲ? ಯಾಕೆ ಬ್ಲ್ಯಾಕ್ ಲಿಸ್ಟಲ್ಲಿ ಇದೆ? ಏನು ಅವ್ರ ಉದ್ದೇಶ? ಯಾಕೆ ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಇದೆ? ಪ್ರತಿಯೊಂದೂ ಈಚೆ ಇಡ್ತೀನಿ. ಏನು ಅವ್ರ ಉದ್ದೇಶ, ಆಶ್ರಮ ಇಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಯಾರು ಅನಾಥರಾಗಿ ಅನಾಥ ಆಶ್ರಮದಲ್ಲಿ ಉಳಿಬಾರ್ದು, ಅವರ ಕುಟುಂಬದ ಜೊತೆ ಸೇರಿಸುವಂತ ಕೆಲಸ ಮಾಡ್ತೀನಿ. ಕುಟುಂಬದವ್ರು ಸಾಕಾಗಿಲ್ವ, ಅವ್ರು ಸಾಕ್ಲೇಬೇಕು, ಅವ್ರ ಮೇಲೆ ಕಾನೂನಿನ ಕ್ರಮ ತಗೊಳ್ಳುವಂತ ಕೆಲಸ ಮಾಡ್ತೀನಿ. ಇದೇ ನನ್ನ ಒಂದು ಉದ್ದೇಶ. ಸೊ ಯಾರ್ಯಾರ ಪಕ್ಷದ ನಾಯಕರು ಬೆಂಬಲ ಕೊಟ್ಟಿರುವಂತ ನಾಯಕರು ಗೆದ್ದಿದ್ದಾರೆ, ಅವ್ರಿಗೆಲ್ಲರಿಗೂ ಅಭಿನಂದನೆಗಳು. ಅದು ಜೆ ಡಿ ಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಯಾರೆಲ್ಲ ಗೆಲುವು ಸಾಧಿಸಿದ್ದಾರೆ ಎಲ್ಲರಿಗೂ ಅಭಿನಂದನೆಗಳು. ಕ್ಷೇತ್ರದ ಜನತೆಗೆ, ನಿಮ್ಮ ಲೋಕಸಭಾ ಕ್ಷೇತ್ರದ ಜನತೆಗೆ ಕೆಲಸ ಮಾಡಿ, ಜನರನ್ನು, ಜನರ ಮನಸ್ಸನ್ನ ಗೆಲ್ಲಿ. ಅದು ಬಿಟ್ಬಿಟ್ಟು ಜನರಿಗೆ ಧಮಕಿ ಹಾಕೊಂಡು ಪೊಲೀಸ್ ಕಂಪ್ಲೇಂಟು ಮತ್ತೊಂದು ಮಾಡ್ಕೊಂಡು ನಿಮ್ದು ಅದೇ ದುರಹಂಕಾರ, ಅಧಿಕಾರ ಬಂದಿದ ತಕ್ಷಣ ಮಾಡಿದ್ರೆ ಚೀಮಾರಿ ಆಗ್ತಾ ಇರ್ತೀರಿ. ಇದಂತೂ ಖಂಡಿತ. ಕೆಲಸ ಮಾಡೋವರೆಗೂ ಬಿಡೋದಿಲ್ಲ. ಚುನಾವಣೆ ಗೆಲ್ಸಿ ಕೆಲ್ಸಿ ಕಳ್ಸಿರೋದು ಎಲ್ಲಾರನ್ನೂ ಕಾಂಟ್ರವರ್ಸಿ ಮಾಡ್ಕೊಂಡು ನೀವು ಆರಾಮಾಗಿ ನಿಮ್ಮ ಇಷ್ಟ ಬಂದಂಗೆ ಬದುಕೋದಲ್ಲ. ನೀವೇನ್ ಮಾಡಿದ್ರೂ ಜನರ ಒಪ್ಪಿಗೆಯಿಂದ, ನಿಮ್ಮ ಜ ಕ್ಷೇತ್ರದ ಜನರ ಒಪ್ಪಿಗೆ ತಗೊಂಡು ನೀವು ಮಾಡಬೇಕು. ಅದು ಹೇಳ್ಬೇಕಂದ್ರೆ ಪ್ರೊಸೀಜರ್. ನೀವು ಹಂಗಲ್ಲ, ವೈಟ್ ಅಂಡ್ ವೈಟ್ ಹಾಕೊಂಡ್ಬಿಟ್ಟು ನಾನೇ ಶಾಸಕ, ನಾನೇ ಎಂ ಪಿ, ನಂದೇ ದರ್ಬಾರು, ನಂದೇ ಎಲ್ಲ ಅನ್ಕೊಂಡು ಮೆರಿತೀರಾ. ಕೊಡ್ತಾನೆ ಕಾಮುಕನ್ಗೆ ಹೆಂಗಾಯ್ತು ಹಾಸನ ಪ್ರಜ್ವಲ್ಲು. ಹೆಸರು ಎಷ್ಟೇ ಮಾಡ್ಲಿ, ನಾನು ಮಾಡಿದ್ದಂಥ ಪಾಪ ಕರ್ಮ ಟೈಮ್ ಬಂದ್ಬಿಡ್ತು ಅಂತ ಅಂದ್ರೆ ಅದು ಸತ್ಬಿಟ್ಟೆ ಅನುಭವಿಸ್ಬೇಕಲ್ಲ, ಬದುಕಿದ್ದು ಅನುಭವಿಸ್ತಾರಲ್ಲ, ಬದುಕಿದ್ದು ನರಕ ನೋಡ್ತಾರಲ್ಲ, ಅವ್ರ ಪಾಪದ ಕೂಡ ಎಷ್ಟು ತುಂಬಿರುತ್ತಂತ ತಿಳ್ಕೊಳ್ಳಿ. ಯಾರು ಯಾವ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ ಮುಂಚೆ ಎಚ್ಚರದಿಂದಿರ್ಲಿ. ಯಾರ ಮೇಲೇನು ಯಾರ ವೈಯಕ್ತಿಕ ವಿಚಾರದಲ್ಲೂ ಆರೋಪ ಹಾಕ್ಬೇಡಿ. ಇದು ಪ್ರಜ್ವಲ್ದುನು ಅವನ ವೈಯಕ್ತಿಕ ವಿಚಾರ ಹಾಗಿದ್ರೆ ನಾನು ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಇದು ಪ್ರಜ್ವಲ್ದು ವೈಯಕ್ತಿಕ ವಿಚಾರ ಅಲ್ಲ, ಸಾವಿರಾರು ಹೆಣ್ಣು ಮಕ್ಕಳ ವಿಚಾರ. ಅದ್ರಲ್ಲಿ ಹೆಣ್ಣು ಮಕ್ಕಳು ಸಹ ತಪ್ಪು ಮಾಡಿದ್ದಾರೆ, ಅವನೊಬ್ನೇ ಅಲ್ಲ, ಹೆಣ್ಮಕ್ಳು ಸಹ ಮೋಜು ಮಸ್ತಿ ಎಂಜಾಯ್ ಮಾಡ್ಕೊಂಡು ಅವ್ನು ವಿಡಿಯೋ ಮಾಡೋಕ್ ಮಾಡಿದ್ದಾರೆ. ಕಾನೂನು ನಿಜವಾಗ್ಲೂ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾರೋ ಪ್ರಾಂಪ್ಟ್ ಆಗಿ ವೆರಿ ಜೆನ್ಯೂನ್ ಆಗಿ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರೆ ಆ ಮಹಿಳೆಯರನ್ನ ಸಹ ಇನ್ವೆಸ್ಟಿಗೇಷನ್ ತಗೊಳ್ಬೇಕು. ಜೊತೆಗೆ ಯಾರೆಲ್ಲ ಈ ತರ ಕಾಮುಕರು ತುಂಬಾ ಜನ ಇದ್ದಾರೆ, ವಿಡಿಯೋಸ್ ಮಾಡ್ತೀನಿ, ಏನು ಮೂವಿ ಮಾಡ್ತೀನಿ, ಇಂಟರ್ವ್ಯೂ ಅಂತ ಹೇಳೋದು, ತುಂಬಾ ತುಂಬಾ ಜನ ಇದ್ದಾರೆ. ಪ್ರತಿನಿತ್ಯ ಒಂದೊಂದು ಕಂಪ್ಲೇಂಟ್ ನೋಡ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ನಾಲ್ಕು ಗೋಡೆ ಮಧ್ಯೆ ಎಷ್ಟೋ ಕೇಸಸ್ ಇದೆ. ಇವನು ಕೊಡುವಂತ ಶಿಕ್ಷೆ, ಇವನಿಗಾಗುವಂತ ಅನುಭವ, ಯಾವನೆಲ್ಲ ಕಾಮುಕ ಇದನ್ನಲ್ಲ ಅವನು ಚುರುಕ್ ಅನ್ಸ್ಬೇಕು, ಆ ಲೆವೆಲ್ಗಿರ್ಬೇಕು ಇವ್ರಿಗೆ ಶಿಕ್ಷೆ. ಅವರು ಕೂಡ ಬೆಚ್ಚಿ ಬೀಳ್ಬೇಕು. ಇವನಿಗೆ ಇಲ್ಲಿ ಕೊಡ್ತಾ ಇದ್ರೆ ದೇವ್ರ ಹೇಟು ಅವರು ಅನುಭವಿಸ್ಬೇಕು, ನಾಳೆ ನಮ್ದೆಲ್ಲಿ ಬರುತ್ತೆ ಆಚೆ ಕಡೆ ಅಂತ ಹೇಳಿ. ಸುಮಾರು ಜನ ಇದ್ದಾರೆ ಈ ತರ ಕೆಲಸ ಮಾಡೋರು. ಗಂಡ್ಮಕ್ಳು ಅಂತಲ್ಲ, ಹೆಣ್ಮಕ್ಳು ಇದ್ದಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಬೇಜಾನ್ ಜನ ಇದ್ದಾರೆ. ನಾನು ಯಾರಿಗೂ ಭಯ ಬೀಳಲ್ಲ. ಯಾರ್ಯಾರ ಕತೆಗಳಿದೆಯೋ ಆ ಸೋಷಿಯಲ್ ಮೀಡಿಯಾದವ್ರಿಗೆ ನ್ಯಾಯ ಸಿಗ್ಬೇಕು, ಇಲ್ಲ ಇನ್ನೊಬ್ರು ಆ ಥರ ಒಂದು ದಾರಿಗೆ ಹೋಗಿ ತಪ್ಪು ಕೆಲಸ ಮಾಡಬಾರ್ದು. ಒಂದು ಮೆಸೇಜ್ ಕೊಡುವಂಥ ಕೆಲಸ ನಾನು ಮಾಡೇ ಮಾಡ್ತೇನೆ. ಸೊ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, thank you. ಒಳ್ಳೆಯ ಸಂದೇಶ. Thank you ರೇಷ್ಮೆ ನಾಡು ಶ್ರೀನಿವಾಸ್ ಸರ್, thank you. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.